ಮುರಿದಿತ್ತನ್ನದ್ರಾಗ ಅಂತೇಳಿ ಅದ ಹಾಡ ಕೇಳ್ಯಾರ ಅವ್ರ, ಅದ್ನ ಹಾಡ್ತೇನೆ. ಇದು ಕಲಿಯುಗ ತಮ್ಮ, ಕಲಿಯಕ ಕಳಿಶನ ಬ್ರಹ್ಮ, ಕೈಯಾಗ ಮೊಬೈಲ, ಕಣ್ಣಿಗೆ ಕೂಲಿಂಗ್ ಬಾಗಲ್ಲ. ಇವರೆಲ್ಲ ಹಣೆ ಬರ ನೋಡಿ ವಿಚಾರ ಮಾಡ್ರ ಗುರುಗಳ. ಹಣೆ ಬರ ಬರ್ದಂಗ ಆಕೇತಂತ. ಒಲ್ಲಿ ಮುಂದ್ ಹೇತ ನೋಡ್ ನನ್ನ ಹಣೆ ಬರ ಅನ್ನೋ. ಯಾಕೆ ಹೇಳ್ತೇವ ಅಂದ್ರ ನನ್ನ ಹಣೆ ಬರ್ದ ಬರ್ದಿ ಬರದ ಅದಕ್ಕೆ ಹೇಳ್ತೀನಿ ನಾನು. ಶ್ರೀ ಆನಂದ ಮಾಸ್ತರ ನಮ್ಮ ಕರಡಿ, ಇದ ನಮ್ಮ ಹತ್ತಿದ ಹಳ್ಳಿ ಮಣಿಕಟ್ಟಿ, ನಮ್ಮ ಕಲೆ ಮೆಚ್ಚಿ 101 ಕೊಟ್ಟಾರವರಿಗೆ ಚಿರಋಣಿ ಆದೇನ. ಡುಮ್ ಡುಮ್ ಡಬಾ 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 ಡುಮ್ ಡುಮ್ ಡಬಾ ಡಬಾ ಡುಮ್ ಡುಮ್ ಡಬಾ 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 ಡುಮ್ ಡುಮ್ ಡಬಾ ಡಬಾ. ನೋಡ, ಒಂದು ಹುಡುಗನ ಕಥೆ ಇದ. ತಾಯಿ ತಂದಿ ಮರ್ತ್ ಹೋದ್ಮ್ಯಾಗ ಏನಾತ, ತಾಯಿ ತಂದಿ ಎಲ್ಲಿ ಮಠ ನೋಡ್ತಾರ ಮಕ್ಕಳು ಅನ್ನುವಂತ ಸ್ಟೋರಿ ಐತಿ ಇದ್ರಾಗ. ಹೈಸ್ಕೂಲ್ ಮುಗಿಸಿ ಕಾಲೇಜ್ ಹೊಂಟಾನಲ್ಲ, ಎನ್ಎಸ್ ಬೈಕ ಬೇಕಂತ ಹಠ ಹಿಡದಾನಲ್ಲ. NS bike ತರು ಮಟನು ಯಾರು ನೋಡೇ ಇಲ್ಲ. ಹಿಂಗ ಕಾಲೇಜ್ ಅಡ್ಡಾಡ್ತಿದ್ದ ಬರ್ತಿದ್, ಯಾವ ಹುಡುಗಿನೂ ನೋಡಿದ್ದಿಲ್ಲ. ಬೈಕ್ ನೋಡಿದ್ಲ ಬಿಡಾಕ ತಯಾರಿಲ್ಲ. ಹೈಸ್ಕೂಲ್ ಮುಗಿಸಿ ಕಾಲೇಜ್ ಹೊಂಟಾನಲ್ಲ, ಎನ್ಎಸ್ ಬೈಕ್ ನೋಡಿ ಹಠ ಹಿಡದಾನಲ್ಲ. ಅಪ್ಪನ ಕಾಡನ ಹಗಲೆಲ್ಲ ಮೊದಲ ತಗೊಂಡಿದ್ದ ಮೊಬೈಲ, ಅಪ್ಪನ ಕಾಡನ ಹಗಲೆಲ್ಲ ಮೊದಲ ತಗೊಂಡಿದ್ದ ಮೊಬೈಲ. ಇವರಪ್ಪನ ರೊಕ್ಕದಾಗ ಎನ್ಎಸ್ ಬೈಕ್ ಹತ್ತನಲ್ಲ.
ಖಾಲಿ ಖಾಲಿ.
ನೋಡ ಹಂಗ ಸಿಗರೇಟ್ ಹೋಗಿ ಹೆಂಗ್ ಬಿಡ್ತಾನ ನೋಡ್ ನಮ್ಮ ಅಣ್ಣ ಅಲ್ಲಿ. ಢಮ್ ಢಮ್ ಡಬಾ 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 ಡಮ್ ಡಮ್ ಡಬಾ ಡಬಾ ಡಮ್ ಡಮ್ ಡಬಾ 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 ಡಮ್ ಡಮ್ ಡಬಾ ಡಬಾ. ಸಿದ್ದು NS bike ನೋಡಿ ಕೆಂಪನ ಪಿಲ್ಲ, ಕಾಲೇಜಿನಾಗ ಇವಂಗ ಕಣ್ಣ ಹೊಡೆದಾಳಲ್ಲ. ಏ NS bike ನೋಡಿ ಕೆಂಪನ ಪಿಲ್ಲ, ಕಾಲೇಜಿನಾಗ ಇವಂಗ ಕಣ್ಣ ಹೊಡೆದಾಳಲ್ಲ. ಹುಡುಗಿ ಕೊಟ್ಟಳ ಸಿಗ್ನಲ್ಲ, ಮನಿ ಮಂದಿ ಮರತಾನಲ್ಲ. ಹುಡುಗಿ ಕೊಟ್ಟಳ ಸಿಗ್ನಲ್ಲ, ಮನಿ ಮಂದಿ ಮರತಾನಲ್ಲ. ಗಲ್ಲದ ಮ್ಯಾಲ ಡಿಂಪಲ್ಲ ನೋಡಿ ಸೋರತೈತಿ ಜ್ವಲ್ಲ. ಖಾಲಿ ಖಾಲಿನ ಇವತ್ತಿದ. ಢುಮ್ ಢುಮ್ ಡಬಾ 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 ಢುಮ್ ಢುಮ್ ಡಬಾ ಡಬಾ ಢುಮ್ ಢುಮ್ ಡಬಾ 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 ಢುಮ್ ಢುಮ್ ಡಬಾ ಡಬಾ. ನಾ ಹಾಡ್ ಬರ್ದಾಗ 4G mobile ಇತ್ರಿ, ಈಗ 5G ಬಂದೈತಿ.
Hello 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 hello.
Hi ಮತ್.
ಈಗ 5G ತಗೊಂಡಿರಿ ಇಲ್ಲ? ತಗೊಂಡೆ.